ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖವಾದ ಸುದ್ದಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಕುರಿತು ತಿಳಿದು ಬಂದಿದೆ. ಹೌದು, ಜಮೀನನ್ನ ಹೊಂದಿರುವ ರೈತರಿಗೆ ಬಂಪರ್ ಗುಡ್ ನ್ಯೂಸ್ ಒಂದನ್ನು ನೀಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಹೌದು, ಫೆಬ್ರವರಿ ಒಂದರಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೆಯ ಬಾರಿನ ಬಜೆಟನ್ನು ಮಂಡನೆ ಮಾಡಲಿದ್ದಾರೆ. ಸತತ ಆರನೇ ಬಾರಿ ಬಜೆಟನ್ನು ಅವರು ಮಂಡನೆ ಮಾಡಲಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇರುವ ಈ ಒಂದು ಬಜೆಟ್ನಲ್ಲಿ ಜನಸಾಮಾನ್ಯರಿಗೆ ಮಧ್ಯಂತರ ಬಜೆಟ್ ಆಗಿದ್ದು, ಇದರಲ್ಲಿ ಭರ್ಜರಿ ಗುಡ್ ನ್ಯೂಸ್ಗಳು ಸಿಗುವ ಸಾಧ್ಯತೆ ಇದೆ. ಹೌದು, ಚುನಾವಣೆ ವರ್ಷ ಆಗಿರುವ ಹಿನ್ನೆಲೆಯಲ್ಲಿ ಎಲ್ಲರ ಕಣ್ಣು ಕೂಡ ಕೇಂದ್ರದ ಒಂದು ಬಜೆಟ್ನ ಮೇಲೆ ಇದೆ. ಹೌದು, ಈಗಾಗಲೇ ಕೇಂದ್ರದ ಲೋಕಸಭಾ ಚುನಾವಣೆ ಕೂಡ ಹತ್ತಿರದಲ್ಲಿದೆ. ಫೆಬ್ರವರಿ ಒಂದರಂದೇ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟನ್ನು ಕೂಡ ಮಂಡನೆ ಮಾಡಲಿದ್ದಾರೆ. ಈ ಬಾರಿ ಬಜೆಟ್ನಲ್ಲಿ ಹೆಚ್ಚಿನ ಒಂದು ಘೋಷಣೆಗಳ ನಿರೀಕ್ಷೆಯೂ ಕೂಡ ಮಧ್ಯಮ ಹಾಗೂ ಜನಸಾಮಾನ್ಯರು ಹೊಂದಿದ್ದಾರೆ ಎಂಬ ಸುದ್ದಿಯು ತಿಳಿದು ಬಂದಿದೆ. ಇದರಲ್ಲಿ ಈ ಬಜೆಟ್ನಲ್ಲಿ ರೈತ ಮಹಿಳೆಯರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತವನ್ನು ದ್ವಿಗುಣಗೊಳಿಸಬಹುದು ಎಂಬ ಸುದ್ದಿ ವರದಿಯಾಗಿದೆ. ಹೌದು, ಯಾರು ಭೂಮಿಯನ್ನ ಹೊಂದಿದ್ದಾರೆ, ಮಹಿಳೆಯರ ಹೆಸರಿನಲ್ಲಿ ಭೂಮಿ ಇದ್ದಲ್ಲಿ ರೈತರಿಗೆ ಎರಡು ಸಾವಿರ ರೂಪಾಯಿ ಬದಲು ನಾಲ್ಕು ಸಾವಿರ ರೂಪಾಯಿ ಸಿಗಬಹುದು ಎಂದು ತಿಳಿದು ಬಂದಿದೆ. ಹೌದು, ರೈತ ಮಹಿಳೆಯರಿಗೆ ಮಾತ್ರ ಹಣ ದ್ವಿಗುಣವಾಗುವ ಸಾಧ್ಯತೆ ಇದೆ. ಅಥವಾ ಆರು ಸಾವಿರ ರೂಪಾಯಿ ಬದಲು ಎಂಟು ಸಾವಿರ ರೂಪಾಯಿ ಪ್ರತಿ ರೈತನಿಗೂ ಕೂಡ ನೀಡುವ ನಿರೀಕ್ಷೆಯನ್ನ ರೈತರು ಹೊಂದಿದ್ದಾರೆ. ಹಲವು ಮಾಧ್ಯಮಗಳಲ್ಲಿ ಇದು ವರದಿಯೂ ಕೂಡ ಆಗಿದೆ. ಈಗಾಗಲೇ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಹನ್ನೊಂದು ಕೋಟಿಗಿಂತ ಅಧಿಕ ರೈತರು ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿ ಮೊತ್ತವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇದರಲ್ಲಿ ಅನೇಕ ರೈತರು ಮತ್ತು ರೈತ ಮಹಿಳೆ ಫಲಾನುಭವಿಗಳು ಇದ್ದಾರೆ. ಈ ಒಂದು ಫೆಬ್ರವರಿ ಒಂದರಂದು ಮಂಡಿಸಲಿರುವ ಮಧ್ಯಂತರ ಬಜೆಟ್ನಲ್ಲಿ ಮಹಿಳಾ ರೈತರಿಗೆ ಪಿಎಂ ಕಿಸಾನ್ ಮೊತ್ತ ಹನ್ನೆರಡು ಸಾವಿರ ರೂಪಾಯಿ ಸಿಗುವ ನಿರೀಕ್ಷತೆ ಇದೆ. ಒಟ್ಟಿನಲ್ಲಿ ಫೆಬ್ರವರಿ ಒಂದರಂದು ಬಜೆಟ್ನಲ್ಲಿ ಯಾವೆಲ್ಲ ಘೋಷಣೆಗಳು ಆಗಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಲ್ಲದೆ ಆರ್ಥಿಕವಾಗಿ ವಂಚಿತರಾಗಿರುವ ಮಹಿಳೆಯರಿಗೆ ನೇರವಾಗಿ ನಗದು ವರ್ಗಾವಣೆಯಾಗಬಹುದು. ಹೌದು, ಅನೇಕ ದಿನದಿಂದ ಈ ಒಂದು ಯೋಜನೆ ಚಾಲನೆ ಇದ್ದು, ಈ ಒಂದು ಯೋಜನೆಯಡಿಯಲ್ಲಿ ಈ ವರ್ಷ ಮೊತ್ತ ಹೆಚ್ಚಳವಾಗಬಹುದು. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.